ನಂಬಲಾರದ ನಾಲಿಗೆಯ ನಿನ್ನ ನಂಬಿಗೆ ಸಲ್ಲದ ನಾಲಿಗೆಯ ನಿನ್ನ ನಂಬಿಗೆ ಸಲ್ಲದ ನಾಲಿಗೆಯ ನಂಬಿಗೆ ಸಲ್ಲದ ನಾಲಿಗೆಯ ಶಿವಶಂಭನ ನೆನಿಬೇಕ ನಾಲಿಗೆಯ
ಶಿವಶಂಭನ ನೆನೆಬೇಕ ನಾಲಿಗೆಯ.
ನಂಬಿಗೆ ಸಲ್ಲದ ನಾಲಿಗೆಯ ಶಿವಶಂಭನ ನೆನಿಬೇಕ ನಾಲಿಗೆಯ
ಶಿವಶಂಭನ ನೆನೆಬೇಕ ನಾಲಿಗೆಯ.
ಹತ್ತು ಮಂದ್ಯಗ ನಾಲಿಗೆಯ ನೀ ಗುರು ಹಿರಿಯರ ನಾಲಿಗೆಯ ನೀ ಗುರು ಹಿರಿಯರ ನಾಲಿಗೆಯ ಗುರು ಹಿರಿಯರ ನಾಲಿಗೆಯ ನೀನು ಹೇಳ್ದಂಗ್ ಕೇಳಬೇಕ ನಾಲಿಗೆಯ
ನೀ ಹೇಳ್ದಂಗ್ ಕೇಳಬೇಕ ನಾಲಿಗೆಯ.
ಗುರು ಹಿರಿಯರ ನಾಲಿಗೆಯ ನೀ ಹೇಳ್ದಂಗ್ ಕೇಳಬೇಕ ನಾಲಿಗೆಯ
ನೀ ಹೇಳ್ದಂಗ್ ಕೇಳಬೇಕ ನಾಲಿಗೆಯ.
ಗುರು ಹಿರಿಯರ ನಾಲಿಗೆಯ ನೀ ಭಾವ ಮೈದುನರ ನಾಲಿಗೆಯ ನೀ ಭಾವ ಮೈದುನರ ನಾಲಿಗೆಯ ಭಾವ ಮೈದುನರ ನಾಲಿಗೆಯ ನೀನು ಹೇಳ್ದಂಗ್ ಕೇಳಬೇಕ ನಾಲಿಗೆಯ
ಹೇಳ್ದಂಗ್ ಕೇಳಬೇಕ ನಾಲಿಗೆಯ.
ಭಾವ ಮೈದುನರ ನಾಲಿಗೆಯ ನೀ ಹೇಳ್ದಂಗ್ ಕೇಳಬೇಕ ನಾಲಿಗೆಯ
ನೀ ಹೇಳ್ದಂಗ್ ಕೇಳಬೇಕ ನಾಲಿಗೆಯ.
ಭಾವ ಮೈದುನರ ನಾಲಿಗೆಯ ನೀ ಅತಿನಾದು ನೆರ ನಾಲಿಗೆಯ ನೀ ಅತಿನಾದು ನೆರ ನಾಲಿಗೆಯ ಅತ್ತಿನಾದು ನೆರ ನಾಲಿಗೆಯ ನೀನು ಸತ್ತಂಗಿರಬೇಕ ನಾಲಿಗೆಯ
ನೀ ಸತ್ತಂಗಿರಬೇಕ ನಾಲಿಗೆಯ.
ಅತಿನಾದು ನೆರ ನಾಲಿಗೆಯ ನೀನು ಸತ್ತಂಗಿರಬೇಕ ನಾಲಿಗೆಯ
ನೀ ಸತ್ತಂಗಿರಬೇಕ ನಾಲಿಗೆಯ.
ನೆರೆ ಮನೆ ಅನ್ನಗಳು ಎದರಿಗೆ ಬಂದರು ನೆದರಿಟ ಕೆಡಬೇಡ ನಾಲಿಗೆಯ ನೀ ನೆದರಿಟ ಕೆಡಬೇಡ ನಾಲಿಗೆಯ ನೆದರಿಟ ಕೆಡಬೇಡ ನಾಲಿಗೆಯ ನೀ ನರಕಕ ಬಿದ್ದಿ ನಾಲಿಗೆಯ
ನರಕಕ ಬಿದ್ದಿಯ ನಾಲಿಗೆಯ.
ನೆದರಿಟ ಕೆಡಬೇಡ ನಾಲಿಗೆಯ ನೀ ನರಕಕ ಬಿದ್ದಿ ನಾಲಿಗೆಯ
ನರಕಕ ಬಿದ್ದಿಯ ನಾಲಿಗೆಯ.
ನೆರೆ ಮನೆ ಗಂಡ ನಾಲಿಗೆಯ ನೀ ತಿಂದಿಲ್ಲನ ಬೇಡ ನಾಲಿಗೆಯ ನೀ ತಂದಿಲ್ಲನ ಬೇಡ ನಾಲಿಗೆಯ ತಿಂದಿಲ್ಲನ ಬೇಡ ನಾಲಿಗೆಯ ನಿನಗ ಬಂದನ ಬಂದಿತ ನಾಲಿಗೆಯ
ಬಂಧನ ಬಂಧಿತ ನಾಲಿಗೆಯ.
ತಂದಿಲ್ಲನ ಬೇಡ ನಾಲಿಗೆಯ ನಿನಗ ಬಂದನ ಬಂದಿತ ನಾಲಿಗೆಯ
ಬಂಧನ ಬಂಧಿತ ನಾಲಿಗೆಯ.
ಮದವಿ ಗಂಡನ ಮಾತು ನಾಲಿಗೆಯ ನೀ ಮನ್ನಿಸಿ ಕೇಳಬೇಕ ನಾಲಿಗೆಯ ನೀ ಮನ್ನಿಸಿ ಕೇಳಬೇಕ ನಾಲಿಗೆಯ ಮನ್ನಿಸಿ ಕೇಳಬೇಕ ನಾಲಿಗೆಯ ನೀನು ಮೋಕ್ಷ ಕೊಂದಬೇಕ ನಾಲಿಗೆಯ
ಮೋಕ್ಷ ಕೊಂದಬೇಕ ನಾಲಿಗೆಯ.
ಮನ್ನಿಸಿ ಕೇಳಬೇಕ ನಾಲಿಗೆಯ ನೀ ಮೋಕ್ಷ ಕೊಂದಬೇಕ ನಾಲಿಗೆಯ
ಮೋಕ್ಷ ಕೊಂದಬೇಕ ನಾಲಿಗೆಯ.
ಮದವಿಯ ನಿನ್ನ ಮಾತು ನಾಲಿಗೆಯ ನೀ ನಂಬಿಕೆ ಕೇಳಬೇಕ ನಾಲಿಗೆಯ ನೀ ಹೇಳ್ದಂಗ್ ಕೇಳಬೇಕ ನಾಲಿಗೆಯ ಹೇಳ್ದಂಗ್ ಕೇಳಬೇಕ ನಾಲಿಗೆಯ ನೀ ಆಸರೆ ಆಗಬೇಕ ನಾಲಿಗೆಯ
ಆಸರೆ ಆಗಬೇಕ ನಾಲಿಗೆಯ.
ನೀ ಆಸರೆ ಆಗಬೇಕ ನಾಲಿಗೆಯ
ಆಸರೆ ಆಗಬೇಕ ನಾಲಿಗೆಯ.
ಆ ಕೋಳೆ ಕೂಗತಿರಲಿ ಲೋಕ ಬೆಳಗಾಗತಿರಲಿ ಮುಂಗಳೆ ಕೂಗತಿರಲಿ ಮೂಡ ಕೆಂಪರಿಯತಿರಲಿ ಹರಿಯ ಬ್ರಹ್ಮಯ್ಯನವರು ಸರಸ್ವತಿ ಕೂಡಿಕೊಂಡ ಬೆಲ್ಲ ಪತೋರಿ ತಂದ ಮಾನಿಂಗನ ಪೂಜಿಕೊಂಡ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಆ ಕೋಳಿ ಕೂಗತಿರಲಿ ಲೋಕ ಲೋಕ ಬೆಳಗಾಗತಿರಲಿ ಮುಂಗಳೆ ಕೂಗತಿರಲಿ ಮೂಡ ಕೆಂಪರಿಯತಿರಲಿ ಹರಿಯ ಬ್ರಹ್ಮಯ್ಯನವರು ಸರಸ್ವತಿ ಕೂಡಿಕೊಂಡ ಬೆಲ್ಲ ಪತ್ತರಿ ತಂದ ಮಾನಿಂಗನ ಪೂಜಿಕೊಂಡ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಹೆಣ್ಣಂದರ ಬಿಳಿಯ ಗಬ್ಬು ಗಂಡಂದರ ಕರಿಯ ಗಬ್ಬು ಅರಸಂದರ ಗರುಡ ಗಬ್ಬು ಮೈಯೆಲ್ಲ ರಾಡಿ ಜೀಬ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಹೆಣ್ಣಂದರ ಬಿಳಿಯ ಗಬ್ಬು ಗಂಡಂದರ ಕರಿಯ ಗಬ್ಬು ಅರಸಂದರ ಗರುಡ ಗಬ್ಬು ಮೈಯೆಲ್ಲ ರಾಡಿ ಜೀಬ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಹಾಸಿಗೆ ಹಾಸೆ ನೆವ್ವ ಮಲ್ಲಿಗೆ ಸೋಸೆ ನೆವ್ವ ನೀರ ಬೆರೆಸಿಟ್ಟ ನೆವ್ವ ಉಣ್ಣಂದರುಣ್ಣವಲ ಶಿವಯಂತ ಮಾಯಕಾರ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಹಾಸಿಗೆ ಹಾಸೆ ನೆವ್ವ ಮಲ್ಲಿಗೆ ಸೋಸೆ ನೆವ್ವ ನೀರ ಬೆರೆಸಿಟ್ಟ ನೆವ್ವ ಉಣ್ಣಂದರುಣ್ಣವಲ ಶಿವಯಂತ ಮಾಯಕಾರ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗೆಯ.
ಆಕಿನ ತಂದ ಕಾನ ಜಡಿ ಒಳಗ ಇಟ್ಟ ಕಾನ ಆಕಿಯ ಕಾಲಾಗ ಹಲ್ಲಿಗೊಳತ ಕಾನ ನೆತ್ರ ಬಾಳತ್ತ ಕಾನ ಮನಿ ಮುರದ ಮೂರ ಬಟ್ಟೆ ಕಾನ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗಿಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆರೆಯ.
ಆಕಿನ ತಂದ ಕಾನ ಜಡಿ ಒಳಗ ಇಟ್ಟ ಕಾನ ಆಕಿಯ ಕಾಲಾಗ ಹರ್ಲಿಗೊಳತ್ತ ಕಾನ ನೆತ್ರ ಬಾಳತ್ತ ಕಾನ ಮಣಿ ಮುರದ ಮೂರ ಬಟ್ಟೆ ಕಾನ ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆಗಿಯ.
ಶ್ರೀ ಗಂಗಾದೇವಿ ಚಳಿ ಬಾಳ ಕದವ ತೆರೆಯ.